ಕಾರಣಗಳಿಗೆ ನಾವು ಸ್ಟ್ರೆಸ್ ಆಗ್ತಾನೇ ಇರ್ತೀವಿ. ನಮ್ಮ ದೇಹದಲ್ಲಿ ಏನೇನು ಪ್ರತಿಕ್ರಿಯೆ ಆಗುತ್ತೆ ಆಗ? ಸ್ಟ್ರೆಸ್ ಆದಾಗ ಏನೇನಾಗುತ್ತೆ? ಎಷ್ಟು ಜನಕ್ಕೆ ಬಾಯಿ ಒಣಗೋ ರೀತಿನಲ್ಲಿ ಅನುಭವ ಆಗುತ್ತೆ? ಕೈ ಎತ್ತಿ ನೋಡೋಣ, ಆಗುತ್ತೆ ಅಲ್ಲ? Tension in the muscles, muscles tension, heart beat ಜಾಸ್ತಿ ಆಗುತ್ತೆ, ಏನ್ ಮಾಡ್ತಾ ಇದೀವಿ ಗೊತ್ತಾಗೋದಿಲ್ಲ, ಕ್ಲಾರಿಟಿ ಆಫ್ ಥಾಟ್ಸ್ ಇರೋದಿಲ್ಲ. ಆ ಕ್ಷಣ ನಾನು ಏನ್ ಮಾತಾಡದೆ, ಯಾರು ಯಾವ ರೀತಿ ಪ್ರತಿಕ್ರಿಯಿಸದೆ ಗೊತ್ತಿಲ್ಲ. ನಾನು, ನನ್ನ ಮನಸ್ಸು, ನನ್ನ ಬುದ್ಧಿ ನನ್ನ ಹತೋಟಿನಲ್ಲಿ ಇರೋದಿಲ್ಲ. ಆಗತ್ತಲ್ಲ ಆ ರೀತಿ? ಈ ತರ ನಾನ್ ಮಾತಾಡದ್ನ, ನನ್ಗೆ ಈ ತರ ಆಯ್ತಾ? ಅದ್ರ ಜೊತೆನಲ್ಲೇ ನಿದ್ರಾಹೀನತೆ, ನಿದ್ದೆ ಸರಿಯಾಗಿ ಬರೋದಿಲ್ಲ, ಹೌದಾ? ಹೊಟ್ಟೆ ಅಷ್ಟು ಸರಿಯಾಗಿ ಆಗೋದಿಲ್ಲ. ಮಕ್ಕಳನ್ನ ಕೇಳಿ, ಯಾವತ್ತು ಟಫ್ ಪೇಪರ್ ಇರುತ್ತೋ ಅವತ್ತು ಬೆಳಿಗ್ಗೆ ಅವರಿಗೆ ತಿಂಡಿ ಸೇರಲ್ಲ. ಎಲ್ಲ ಓದ್ಕೊಂಡು ಬಂದಿರ್ತಾರೆ, ಪೇಪರ್ ಕ್ವೆಶ್ಚನ್ ಪೇಪರ್ ಕೊಟ್ಟ ತಕ್ಷಣ ಮರ್ತೋಯ್ತು ಮೇಡಮ್ ಅಂತ ಹೇಳ್ತಾರೆ. ಸರ್ ನೀವೆಲ್ಲ ಪಾಠ ಮಾಡಿದ್ರಿ, ಬಟ್ I don't know, ಎಲ್ಲ ಮರ್ತು ಬಿಟ್ಟೆ. ಯಾಕೆ? ಸ್ಟ್ರೆಸ್. ಒಟ್ಟಿನಲ್ಲಿ ಸ್ಟ್ರೆಸ್ ಅನ್ನೋದು ನಮ್ಮನ್ನ ಬಹಳಷ್ಟು ರೀತಿಯಾಗಿ ಆವರಿಸಿಕೊಳ್ಳುತ್ತೆ, ನಾವು ಅದನ್ನ ಮ್ಯಾನೇಜ್ ಮಾಡ್ಲಿಲ್ಲ ಅಂತ ಹೇಳಿದಾಗ. ಸ್ಪೀಕ್ ಕ್ಲೋಸ್. ಇನ್ನ ಇರೋದು ಚಿಂತೆ ಒಂದಿದ್ಬಿಟ್ರೆ ಬಹಳ ಬೇಗ ನಾವು ನಮ್ಮ ಚಿತೆಯನ್ನ ಸೇರ್ಬಿಡ್ತೀವಿ ಅಂತ ಹೇಳ್ತೀವಿ. ಕಾರಣ ಇಷ್ಟೇ, ಚಿಂತೆ ಅಥವಾ ಒತ್ತಡ ಇದೆ ಅಂದ್ರೆ ಅದು ದೇಹವನ್ನು ತಿನ್ನುತ್ತೆ. ಯಾವ್ಯಾವ ರೀತಿನಲ್ಲಿ ನೀವೀಗ್ಲೇ ಹೇಳಿದ್ರಲ್ಲ, ಬೆವರೋದು, ಮರ್ತು ಹೋಗೋದು, ನಿದ್ರಾ ನಿದ್ರಾಹೀನತೆ. ಆ ಕ್ಷಣ ಆಗ ಮಾಡ್ತಾ ಹೋದಾಗ ದೈಹಿಕ ಕಾಯಿಲೆಗಳು ಶುರುವಾಗುತ್ತೆ. ಮಾನಸಿಕವಾಗಿ ಆಗ್ಲೇ ಹೇಳ್ತಾ ಇದ್ದಾಗ ಮರ್ತು ಹೋಗೋದು, ನನ್ನ ಬುದ್ಧಿ, ನನ್ನ ವಿವೇಕ ನನ್ನ ಕೈನಲ್ಲಿರೋದು, ನಾನು ಹೇಗೆ ನಾನೆಲ್ಲ ಹೋಗಿ ಗಲಾಟೆ ಮಾಡೋದು ಗೊತ್ತಿಲ್ಲ, ಈ ರೀತಿ ಆಗೋಯ್ತು. ವಿವೇಕ ಬುದ್ಧಿ ನಮ್ಮ ಕೈನಲ್ಲಿ ಇಲ್ಲದೆ ಇರುವಂಥದ್ದು. ಒಟ್ಟಿನಲ್ಲಿ ಎಲ್ಲ ರೀತಿಯ ಇವತ್ತು ವೈದ್ಯರ ಹತ್ರ ನಾವು ಹೋಗೋ ಬಹುತೇಕ ಕಾಯಿಲೆಗಳಿಗೆ ಕಾರಣ ಸ್ಟ್ರೆಸ್. ಅದಕ್ಕೆ ಹೇಳ್ತಾರೆ ಸೈಕೋ ಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ. ಸೈಕೋ ಅಂದ್ರೆ ಮೈಂಡ್, ಸೋಮ ಅಂದ್ರೆ ಬಾಡಿ, ಸೈಕೋ ಸೊಮ್ಯಾಟಿಕ್ ಅಂದ್ರೆ ಮನಸ್ಸಿನ ಉದ್ವೇಗ ಅಥವಾ ತೊಂದರೆಯಿಂದ ದೇಹದಲ್ಲಿ ಕಂಡು ಬರುವಂತಹ ತೊಂದರೆಗಳು. ಕಾಯಿಲೆ ಅಂತ ಏನಿಲ್ಲ, ಡಾಕ್ಟರ್ ಹತ್ರ ಹೋದ್ರೆ ಡಾಕ್ಟರ್ ಏನ್ ಹೇಳ್ತಾರೆ, ಎಲ್ಲ ಕರೆಕ್ಟ್ ಆಗಿದೆಯಪ್ಪ, ಎವ್ರಿಥಿಂಗ್ is okay. ದೇಹ ಮತ್ತೆ ಮನಸ್ಸು ಎಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿದೆ. We are all interconnected. We think that whatever happens in our mind, it is not affecting our body. ಇಲ್ಲ, it is very much related to. ಈಗ ಅನ್ಫಾರ್ಚುನೇಟ್ ಥಿಂಗ್ ಹ್ಯಾಪನ್ ಎರಡು ಮೂರು ದಿವಸಗಳ ಹಿಂದೆ ಎಲ್ಲಿ ಕಾಶ್ಮೀರದಲ್ಲಿ. ವೆರಿ ವೆರಿ ಅನ್ಫಾರ್ಚುನೇಟ್, ಹೌದಾ? ಏನ್ ಮಾಡ್ತೀವಿ, ತುಂಬಾ ನೋವಾಗುತ್ತೆ.
ಅಲ್ಲಿ ಫೇಸ್ಬುಕ್ ಎಲ್ಲ ಇಂಟರ್ನೆಟ್ ಪಾಪ ಸೂಚಿಸ್ಬೋದು, ಮೆಸೇಜ್ ಹಾಕ್ತೀರಾ, ಅಯ್ಯೋ ಪಾಪ ಅಂತೀರಿ. ನಮಗೆ ಅದು ಪರ್ಸನಲ್ ಆಗಿ ಬಾಧೆ ಆಗ್ಲಿ ಆಯ್ತಾ, because ಆಗಿರ್ಬೋದು, ಆದರೂ ಕೂಡ it is still a number and a statistics and you feel very sad. ಆದ್ರೆ ಪರ್ಸಟ್ಟಿಗೆ ಇದು ಅನಿವಾರ್ಯ ಕೂಡ ಅಂತ ನೀವು ಹೇಳಿದ್ರಿ. Some of you said stress is good also, ಹೌದಲ್ಲ? How many of you said that? Why is it good? ಯಾಕೆ? You reach your time, okay? ಎಂಟೂವರೆ ಅಥವಾ ಒಂಬತ್ತಕ್ಕೆ ನಾವು ಇರಲೇಬೇಕು ಅನ್ನೋ ಒಂದು ಸ್ಟ್ರೆಸ್ ಲಿಟಲ್ ಬಿಟ್ ಆಫ್ ಇದ್ದಾಗ ಮಾತ್ರ we come and perform. So that stress which helps us to perform to our optimal level is called as eustress or good stress. Good stress ಅಥವಾ you stress ಅಂದ್ರೆ ಮೋಟಿವೇಟ್ ಮಾಡುವಂಥದ್ದು. ಪರೀಕ್ಷೆ ಬಂದ್ಬಿಡ್ತು, ಸಿ ಇ ಟಿ ಎಕ್ಸಾಮ್ಸ್ announce ಆಯಿತು, ಸೊ ನಾನು ಓದಲೇಬೇಕು ಅನ್ನೋ ಒಂದು ಮೋಟಿವೇಶನ್ ಬರುತ್ತಲ್ಲ, ಆ motivation that is eustress or good stress. ಆದರೆ ಆಫ್ಟರ್ ಅ ಪರ್ಟಿಕ್ಯುಲರ್ ಲೆವೆಲ್ ಅಲ್ಲಿ ನೋಡ್ತಾ ಇದ್ದೀರಾ, you stress ಒಂದು ಆಪ್ಟಿಮಲ್ ಲೆವೆಲ್, ಅದರ ನಂತರ ಕೂಡ ಆ ನಮ್ಮ ಒಂದು ಉದ್ವೇಗ ಸ್ಟ್ರೆಸ್ ಜಾಸ್ತಿ ಇದೆ, ನಮ್ಮಲ್ಲಿ ಮ್ಯಾನೇಜ್ಮೆಂಟ್ನ ಎಬಿಲಿಟಿ ಕಡಿಮೆ ಇದೆ ಅಂತ ಅಂದಾಗ ನಮ್ಮ ಪರ್ಫಾರ್ಮೆನ್ಸ್ ಏನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. And that is called as a negative stress or distress. Okay, ಈಗ ಬಹಳ ಮುಖ್ಯವಾಗಿ ನಾವು ನಮ್ಮ ಸ್ಟ್ರೆಸ್ ಲೆವೆಲ್ಸ್ನ, you ಸ್ಟ್ರೆಸ್ನ ಡಿಸ್ಟ್ರೆಸ್ ಆಗದೆ ಇರುವ ಹಾಗೆ ನೋಡ್ಕೊಳ್ಳೋದೆ. ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂದ್ರೆ ನಮ್ಮ ಅನುವಂಶೀಯತೆಯಿಂದ ಬರುವಂಥದ್ದಲ್ಲ, ನಮ್ಮ ತಂದೆ ತಾಯಿಗೆ ಈ ಕಾಯಿಲೆ ಇತ್ತು ಅದಕ್ಕೆ ನನಗೆ ಬಂದದಲ್ಲ. ನಾವು ಅಳವಡಿಸ್ಕೊಂಡಿರುವಂಥ ಜೀವನ ಶೈಲಿ, ಒತ್ತಡ, ಸರಿಯಾದ ಆಹಾರ ಇಲ್ಲದೆ ಇರುವಂಥದ್ದು, ಸರಿಯಾದ ಟೈಮಲ್ಲಿ ನಿದ್ದೆ ಮಾಡ್ತಾ ಇಲ್ಲ, ಈ ಎಲ್ಲ ತೊಂದರೆಗಳಿಂದ ನಾವು ನಮಗೆ ತಂದುಕೊಳ್ತೀವಲ್ಲ ಆ ಕಾಯಿಲೆಗಳೇ ಜಾಸ್ತಿ. What are those called as lifestyle disorders? Can you name the top ten killers of today? Diabetes, heart attack, thyroid of course doesn't kill, but still, yeah. Cancer, obesity, unmanaged, okay. And all these are related to